ಹರಿ ಓಂ. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಎಕ್ಸೆಲ್ನಲ್ಲಿ ನಿನ್ನೆ ಒಂದಿಷ್ಟು ಹೇಳ್ಕೊಟ್ಟಿದ್ವಿ. ಇವತ್ತು ನೋಡ್ಕೊರಿ, ನಮ್ಮ ಎಕ್ಸೆಲ್ನ ಬುಕ್ ಐತಿ ಒಂದು ಅಸೈನ್ಮೆಂಟ್ ಅಂತ ಕರಿತೀವಿ. ಏನಪ್ಪ ಅಂದ್ರೆ ನೋಡಿರಿ, calculate the following A B C D E F ಮಟ್ಟ ಹಾಕ್ಕೊಂಡಿವಿ. ಇಯರ್ ಮೆನ್ಷನ್ ಮಾಡೀವಿ ಇಲ್ಲಿ. ಆಮೇಲೆ ಯಾವುದು ಟೋಟಲ್ ಇನ್ಕಮು, ಇಂಟ್ರೆಸ್ಟ್ ಪೇಡು, ಆಮೇಲೆ ಪ್ರಾಫಿಟ್, ನೆಕ್ಸ್ಟು ಪ್ರಾಫಿಟ್ ಅಂದಮೇಲೆ ಏನಿದೆ ಟ್ಯಾಕ್ಸು, ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಂತಂದೆ. ಇಲ್ಲಿ ನೋಡಿರಿ, ಸಂಖ್ಯೆಗಳನ್ನ ಮೆನ್ಷನ್ ಮಾಡೀವಿ. ಹೆಂಗೆ ನೋಡಿರಿ, ಇಯರ್ ಹಾಕಿದ್ವಿ, ಟೋಟಲ್ ಇನ್ಕಮ್ ಒಂದಿಷ್ಟು ತಕ್ಕ ಮಟ್ಟಿಗೆ ಸಂಖ್ಯೆ ಕೊಟ್ಟಿವಿ. To be calculate at 15% of the income, to be calculated as income minus interest, to be calculated as 10% at the profit, to be calculated as profit minus tax ಅಂತ ಕೊಟ್ಟಿವಿ. ಹಂಗಾರೆ ಇದ್ರ ಪ್ರಕಾರ ಇದನ್ನು ಆಲ್ರೆಡಿ ಹಾಕೊಂಡ್ಬಿಟ್ಟಿವಿ ಈಗಲೇ, ಹೌದು? ಅಂದರೆ ಇದು ಸೇಮ್ ಟು ಸೇಮ್, ಹೌದು? ಹಂಗಾರೆ ಹೆಂಗೆ ಮಾಡೋದು? ಇಂಟ್ರೆಸ್ಟ್ ಪೇಡ್ ಹತ್ರ ಆಲ್ರೆಡಿ ಓದಿವಿ ನಾವು, 15% ತೆಗಿಬೇಕು ಇನ್ಕಮ್ ಮೇಲೆ ಅಂತ ಹೇಳ್ಯಾರ. ನಮ್ದು ಕರೆಕ್ಟ್ ಇಂಟ್ರೆಸ್ಟಿಗೆ ಇಟ್ಕೋಬೇಕು ಹಿಂಗೆ. ಅದನ್ನು ಮೌಸ್ ಪಾಯಿಂಟ್ ಕ್ಲಿಕ್ ಮಾಡಿಕೊಂಡು ಮ್ಯಾಥಮೆಟಿಕ್ ರೂಲ್ಸ್ is equal to ಹಾಕ್ಲಾರ್ದ ಲೆಕ್ಕ ಮಾಡೋ ಹಾಗೇನೇ ಇಲ್ಲ. Is equal to 3560 ಮೇಲೆ ಕ್ಲಿಕ್ಕಿಂಗ್ ಮಾಡಿರಿ. ಕ್ಲಿಕ್ ಮಾಡ್ಕೊಂಡು ಇಂಟು ಎಷ್ಟು ಹೇಳ್ಯಾರ ಪರ್ಸೆಂಟೇಜು? 15%. 15% ಹೊಡಿಬೇಕಾದ್ರೆ ಶಿಫ್ಟ್ ಹಿಡಿದು ಪರ್ಸೆಂಟ್, ಇಲ್ಲ ಶಿಫ್ಟ್ ಹಿಡಿದು 5 ತಗೋರಿ, ಶಿಫ್ಟ್ ಹಿಡಿದು 5% ಓಕೆ ಬರ್ದ್ವಿ, ಎಂಟರ್. ಅದೇ ಥರ is equal to ಮತ್ತು ಇದ್ರ ಮೇಲೆ ಕ್ಲಿಕ್, ಇಂಟು 15 ಶಿಫ್ಟ್ ಹಿಡಿದು ಪರ್ಸೆಂಟ್, ಸಾರಿ ಡಾಲರ್ ಬಂದುಬಿಡ್ತಾ, ಶಿಫ್ಟ್ ಹಿಡಿದು ಪರ್ಸೆಂಟ್, ಎಂಟರ್. ನೋಡಿ, ಅದೇ ಥರ ಮಾಡ್ಕೋತ ಹೋಗ್ಬೇಕು. Is equal to ಮತ್ತೆ ಅಲ್ಲಿ ಕ್ಲಿಕ್ ಮಾಡಬೇಕು, ಇಂಟು 15 ಶಿಫ್ಟ್ ಹಿಡಿದು ಪರ್ಸೆಂಟ್, ಡನ್. ನೆಕ್ಸ್ಟ್ ಏನು ಹೇಳ್ಯಾರ? To be calculated income minus interest. Income column ready ಐತಿ, ಇಂಟ್ರೆಸ್ಟ್ ಕಾಲಮು ರೆಡಿ ಐತಿ. Okay done. ಹಂಗಾರೆ ಪ್ರಾಫಿಟಿಗೆ ಬರೋಣ ಅಂತ. ಪ್ರಾಫಿಟ್ ಈಕ್ವಲ್ಸ್ ಟು ಅಂದರೆ is equal to ಎಲ್ಲೈತಿ ಇನ್ಕಮ್ ಕಾಲಮ್. ಬೇಕಾದ್ರೆ ನೀವು ಅಪ್ ಡೌನ್ ಯೂಸ್ ಮಾಡಿದ್ರೆ ನಡಿತೈತಿ ಹಿಂಗೆ, up down left right minus interest, enter. ನೋಡಿರಿ, ಉತ್ತರ ಬಂದ್ಬಿಡುತ್ತೆ. ಮತ್ತು is equal to Minus, left key use ಮಾಡತ್ತೀನಿ, enter. ಮತ್ತು equals to income minus interest, enter. Okay, ಟ್ಯಾಕ್ಸನ್ನು ನೋಡೋಣ. ಟ್ಯಾಕ್ಸ್ ಇದು ಮಾಡಬೇಕಲ್ಲ, to be calculated 10% of the profit ಮೇಲೆ ತೆಗಿಬೇಕು. ಪ್ರಾಫಿಟ್ ಕಾಲಮ್ ಆಲ್ರೆಡಿ ರೆಡಿ ಐತಿ ನೋಡಿ. ಇಷ್ಟೊತ್ತನ ಇನ್ಕಮ್ ಕಾಲಮ್ ಇತ್ತು, ಇಂಟ್ರೆಸ್ಟ್ ಇದು ಮಾಡಿದ್ವಿ. ಈಗ ಪ್ರಾಫಿಟ್ ಆಮೇಲೆ ಟ್ಯಾಕ್ಸ್ ನೋಡ್ಕೊಂಡು is equal to ಎದ್ರ ಮೇಲೆ ಮಾಡಂದ್ರೆ ಅವರು ಪ್ರಾಫಿಟ್ ಮೇಲೆ ಮಾಡಂದ್ರೆ ಪ್ರಾಫಿಟ್ ಲೆಫ್ಟ್ ಬಟನ್ ಕ್ಲಿಕ್ ಮಾಡ್ಕೊಂಡೆ ಇಂಟು ಯಾವುದೋ ಒಂದು ಪರ್ಸೆಂಟೇಜ್ ತೆಗಿಬೇಕಾದ್ರೆ ನೀವು ಇಂಟುನೇ ಯೂಸ್ ಮಾಡ್ಬೇಕಾ, ಅದು ಸ್ವಲ್ಪ ಕರೆಕ್ಟ್ ನೆನಪಿಟ್ಕೊಂಬ್ರಿ ತಲೆ ಒಳಗೆ. 10 shifted percent, enter. ಮತ್ತು is equal to profit into 10 shifted percent. Okay, done. Next to be calculated profit minus tax. Okay, is equal to profit, left ಬಟನ್ನ ಕ್ಲಿಕ್ ಮಾಡಿಬಿಟ್ಟೆ, ಮೈನಸ್ ಮತ್ತು ಲೆಫ್ಟ್ ಬಟನ್ನ ಕ್ಲಿಕ್ ಮಾಡ್ಕೋರಿ. Okay, enter, is equal to profit minus tax. Okay, ಗೊತ್ತಾಯ್ತಲ್ಲ? ಈ ಉಳಿದ ಕಾಲಮ್ನ ಅದೇ ಥರನ ಮಾಡ್ಕೋತ ಹೋಗ್ಬೇಕು. ಓಕೆ, ಇದು ಯಾವುದೋ ಒಂದು ಪರ್ಸೆಂಟೇಜ್ ಆಗಿರಲಿ. ಆಮೇಲೆ ಇನ್ನೊಂದಿಷ್ಟು ಲೆಕ್ಕ ಬರ್ತಾವ ಹಂಗೆ. ಇನ್ನೊಬ್ಬ ಈ ಥರದ ಲೆಕ್ಕ, ಈ ಥರದ್ದು ಪಿರಮಿಡ್ ಕಾಲಮ್ ಆಗಿರ್ಬೋದು, ಆಮೇಲೆ ಪೈಥಾಗೊರಸನ್ನ ಪೈ ನಕ್ಷೆಗಳಾಗಿರ್ಬೋದು ಹಾಕು ಇನ್ನೂ ಕ್ಲಾಸ್ಗಳ ಮುಂದುವರಿತಿರ್ತಾವೆ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ಲೈಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳಾತೀನಿ. ಹರಿ ಓಂ. Thanks for watching. Thank you so much.